ಎಲ್ಲರಿಗೂ ನಮಸ್ಕಾರ, ವಂದಿತಾ ವ್ಲಾಗ್ಗೆ ಸ್ವಾಗತ. ಸೊ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡುವ. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬೆಳಗ್ಗೆದ್ದು ಯಾರು ಎಲ್ಲ ಕೆಲಸ ಆಯಿತು, ಇನ್ನು ಡಿ ಮಾರ್ಟಿಗೊಂದು ಹೋಗ್ಲಿಕ್ಕುಂಟು. ಮಳೆಗಾಲದಲ್ಲಿ ಒಂದು ದೊಡ್ಡ ಚಿಂತೆ ಅಂದರೆ ಬಟ್ಟೆ ಬಟ್ಟೆ ಒಣಗೋದೇ ಇಲ್ಲ, ಬಿಸಿಲು ಬೀಳೋದಿಲ್ಲಲ್ಲ ಮೇಲೆ, ಬಿಸಿಲಿಲ್ಲ. ಓ ಮಳೆ ಬಂತು, ಮಳೆ ಬಂತು, ನನ್ನ ಬಟ್ಟೆ ಸ್ವಲ್ಪ ಮೇಲೆ ಉಂಟು. ಸಣ್ಣ ಮಳೆ ಬಂದುಬಿಡ್ತದೆ, ಸಡನ್ನ ಬಿಸಿಲಿರ್ತದೆ. ಸೊ ನನಗೆ ಡಿ ಮಾರ್ಟಿಗೆ ಹೋಗ್ಬೇಕು, ಇನ್ನು ಹೊರಡಬೇಕು. ಮಣಿಪಾಲ ಎಲ್ಲ ರಾತ್ರಿ ಹೊತ್ತಿಗೆ ನೋಡಲಿಕ್ಕೆ ಚಂದ ಅಲ್ಲ, ಲೈಟ್ಸ್ ಎಲ್ಲ ಚಂದ ಕಾಣೋದು. ನಂಗೆ ಖುಷಿ ಆಗೋದು ಮಣಿಪಾಲ ನೈಟ್ ನೋಡಲಿಕ್ಕೆ. ಮಾರ್ನಿಂಗ್ ಹೋಗೋದು ಹೇಳಿದರೆ ಕರ್ಕರಿ ಮಾರ್ರೆ, ಅದು ಟ್ರಾಫಿಕ್ ಅದು ಇದು ಅಂತ ಹೇಳ್ಕೊಂಡು. ನೈಟ್ ಬಂದರೆ ಎಲ್ಲ ಬೇಗ ಬೇಗ ಆಗ್ತದೆ ಶಾಪಿಂಗ್ ಎಲ್ಲ ಮುಗಿಸ್ಲಿಕ್ಕೆ, ಜನನೂ ಅಷ್ಟು ಇರುವುದಿಲ್ಲ ಕ್ಲೋಸಿಂಗ್ ಟೈಮಲ್ಲಿ. ಜೋರು ಮಳೆಯಲ್ಲಿ ಐಸ್ ಕ್ರೀಮ್ ತಿನ್ನುವ ಮಜಾನೇ ಬೇರೆ ಆಯಿತಾ. ನಾವಿಲ್ಲಿ ಅಪ್ಸರಕ್ಕೆ ಬಂದೆ, ಹೊಸದಾಗಿ ಆದದ್ದಿದ್ದು ಮಣಿಪಾಲದಲ್ಲಿ ಅಪ್ಸರಾ. ಸ್ವಲ್ಪ ತೆಗೀರಿ, तुम्ही मला ಡೋರ್ಗಳನ್ನ ಇಲ್ಲ ಕಿತ್ತ. ಬಿಸಿ ಬಿಸಿ ಗೋಳಿ ಬಜೆ ಆಗ್ತಾ ಇದೆ, ಗೋಳಿ ಬಜಿ. ಅಂತ ಹೋದ್ರೆ ಮಳೆಗಾಲದಲ್ಲೆಲ್ಲ ಜಾಸ್ತಿ ತಿನ್ನಬಾರ್ದು, ಸ್ವಲ್ಪ ತಿನ್ಬೋದು. ಸ್ಟ್ರೀಟ್ ಫುಡ್ ಎಲ್ಲ ಬಿಸಿ ಬಿಸಿ, ಅದೇ ರೀತಿ ಐಸ್ ಕ್ರೀಮ್ ಎಲ್ಲ ತಿನ್ನಲಿಕ್ಕೆ ಒಳ್ಳೆಯದಾಗೋದು. ಮಳೆ ಬರುವಾಗ ಆ ಎಣ್ಣೆ ತಿಂಡಿಗಳೇ ಎನಿಸೋದು ಜಾಸ್ತಿ. ಅದಕ್ಕೆ ಈ ಸರಿ ಡಿಮಾರ್ಟ್ ಹೋದವಳೆಲ್ಲ ತಂದಿದ್ದೇನೆ, ಮನೆಯಲ್ಲೇ ಮಾಡಿ ತಿನ್ನುವ ಅಂತ ಹೇಳಿ. ಅಲ್ಲೊಂದು ರೆಡಿ ಮಿಕ್ಸ್ ಒಂದು ಕಡಲೆ ಹಿಟ್ಟು ಸಿಗ್ತದೆ, ಅದರಲ್ಲೆಲ್ಲ ಅವರು ಸ್ಪೈಸಸ್ ಆ್ಯಡ್ ಮಾಡಿರ್ತಾರೆ. ಸೊ ಅದರದ್ದು ತುಂಬ ಒಳ್ಳೆಯದಾಗ್ತದೆ. ಡಿಮಾರ್ಟಲ್ಲಿ ಒಂದು ಐಟಮ್ ಸಿಗ್ತದೆ ಅದು. ಹಾಗೆ ಒಂದು ನಿಮಿಷ ನಾನು ತೋರಿಸ್ತೇನೆ ಅದು. ನೋಡಿ, ಇದೆ ಅದು ಆಚೆ ಅವರದ್ದು. ಹ್ಞೂ ಕಡಲೆ ಹಿಟ್ಟು ಕೂಡ ಸ್ವಲ್ಪ ಗರಿ ಗರಿಯಾಗಿ ಉಂಟು, ಮುದ್ದೆ ಎಲ್ಲ ಆಗೋದಿಲ್ಲ, ಗರಿ ಗರಿಯಾಗಿ ಇರ್ತದೆ. ಡಿಮಾರ್ಟಲ್ಲಿ ತಗೊಂಡದ್ದು. ಇವತ್ತಿನ ಲಾಗ್ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಲಿಕ್ಕೆ ಮರಿಬೇಡಿ. ಅದೇ ರೀತಿ ನಿಮ್ಮ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕಿ. ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮಾತ್ರ ಮರಿಬೇಡಿ. ಇನ್ನೊಂದು ಸಿಗುವ ನಾಳೆಯ ಲಾಗಲ್ಲಿ, ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.